ಮಾರ್ಚ್ 26ರಿಂದ ಏಪ್ರಿಲ್ 7ರ ತನಕ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆ ನಡೀತದೆ. ಇದು ನನ್ನ ಹೆಸರು ಮುರಳಿಗಟ್ಟಿ. ನಾನು ನವೀಕರಣ ಸಮಿತಿಯಲ್ಲಿ ಜಾಯಿಂಟ್ ಸೆಕ್ರೆಟರಿ ಮತ್ತು ನನಗೆ ಚಪ್ಪರ ಸಮಿತಿಯ ಕನ್ವೀನರ್ ಹಾಗೂ ಲೈಟಿಂಗ್ಸ್, ಬೆಳಕು ಮತ್ತು ಸೌಂಡ್ಸ್ ಚೇರ್ಮನ್ ಕಾರ್ತಿಕ್ ಶೆಟ್ರು, ಕನ್ವೀನರ್ ನಾನು. ಹಾಗೆಯೇ ಲೈಟಿಂಗ್ಸಿಂದು ಚೇರ್ಮನ್ ಕಾರ್ತಿಕ್ ಶೆಟ್ರು ಆಗಿದ್ದಾರೆ, ಕನ್ವೀನರ್ ನಾನು. ಅದು ದೊಡ್ಡ ಎರಡು ಜವಾಬ್ದಾರಿ ಕೂಡ ನಮಗೆ ಕೊಟ್ಟಿದ್ದಾರೆ. ಈ ಚಪ್ಪರ ದೇವಸ್ಥಾನ ಅಂದರೆ ಜರ್ಮನಿ ಟೆಂಟ್ ಅಂತ ಹೇಳ್ತಾರೆ. ಅದು ನಾನು ಹೇಳಲಿಲ್ಲ ಯಾವತ್ತು. ಇಲ್ಲಿ ಈ ಕಡೆಯಿಂದ ಇಲ್ಲಿ ಇಷ್ಟು ದೊಡ್ಡ ಚಪ್ಪರ ಸಾಧಾರಣ ಕಾಸರಗೋಡು ಏರಿಯಾದಲ್ಲಿ ನಾವು ನೋಡಲಿಲ್ಲ. ಇಲ್ಲಿ ಅದು ಜರ್ಮನಿ ಟೆಂಪ್ ಅವರ ಇದು ಅವರು ಎಲ್ಲ ಇದರ ಏರ್ಪಾಡು. ಯಾಕೆಂದರೆ ಇವರು ನಮಗೆ ಒಂದು 10 ವರ್ಷಕ್ಕೆ ಮೊದಲೇ ಪರಿಚಯ. ಹೇಗೆಂದರೆ ನಮ್ಮ ಇದು ದೇವಸ್ಥಾನದ ಪ್ರಧಾನ ಗರ್ಭಗುಡಿ ಮುರಿಯುವಾಗ ಅದಕ್ಕೆ ಆ 3 ಅಂತಸ್ತಿನ ಎತ್ತರಕ್ಕೆ ಇವರು ಈಗೇನೊಂದು ಚಪ್ಪರ ಮಾಡಿ ನಮಗೆ ಕೊಟ್ಟಿದ್ದಾರೆ. ಯಾಕೆಂದರೆ ದೇವಸ್ಥಾನ ಮುರಿಯುವಾಗ ಚಪ್ಪರ ಬೇಕಲ್ಲ, ಆದ ಕಾರಣ ಒಂದು ಇದು ದೊಡ್ಡ ಚಪ್ಪರ ಮಾಡಿ ಈ ಮಾಡೆಲ್ನಲ್ಲಿ ಅವರು ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಇದು ಅವರ ಹತ್ರ ಕೇಳುವಾಗ ಆಯಿತು ಮಾಡುವ ಅಂತ ಹೇಳಿ ನಮಗೆ ಆದಷ್ಟು ಬೇಗನೆ ಒಪ್ಪಿಕೊಂಡಿದ್ದಾರೆ. ಅದೊಂದು ದೊಡ್ಡ ವಿಷಯ. ಯಾಕಂದರೆ ಅವರಲ್ಲದೆ ಬೇರೆ ಯಾರಾದರೂ ಇದು ಆಗುವುದಿಲ್ಲ. ಯಾಕಂದರೆ ಇಲ್ಲಿ ನಾನು ಹೇಳಿದಾಗೆ ನೀರು ಮೊನ್ನೆಯವರೆಗೆ ನೀರಿತ್ತು. ಇಂಥ ಚಪ್ಪರ ಈ ಭೂಮಿ ಇದು ಇಷ್ಟು ಲೂಸಿದ್ದ ಕಡೆಯಲ್ಲಿ ಮಾಡೋದು ರಿಸ್ಕ್. ಆದ ಕಾರಣ ದೇವರ ದಯದಿಂದ ಡ್ರೈ ಆಗಿ ಇವತ್ತು ಕಂಪ್ಲೀಟ್ ನಮಗೆ ಇದು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇದರ ಅಂದಾಜು ಸಾಧಾರಣ ಒಂದೊಂದು ಚಪ್ಪರ ಒಂದು ಸಾಧಾರಣ ಒಂದು 4-5 ಚಪ್ಪರ ಉಂಟು. ಈ ಚಪ್ಪರವು ಈಗ ಪ್ರಥಮ ಅಲ್ಲಿ ಸ್ಟೇಜ್ ಅಂತ ಹೇಳ್ತೇವೆ ನಾವು. ಸ್ಟೇಜಿ ಒಂದು 30-50 ಮೀಟ್ರು, 50 ಮೀಟ್ರ್ ಅಗಲ, ಮತ್ತು 95 ಮೀಟ್ರ್ ಉದ್ದ ಇದೆ ಒಂದು ಮೈನ್ ಸ್ಟೇಜ್. ಮತ್ತು ಈ ಊಟ ಮಾಡುವ, ಕುಳಿತು ಊಟ, ಎಲೆಯಲ್ಲಿ ಊಟ ಮಾಡುವಂಥ ದೊಡ್ಡ ಚಪ್ಪರ ಅದು 50 ಮೀಟ್ರು ಹಾಗೂ 90 ಮೀಟ್ರ್. ಮತ್ತು ಎರಡನೇ ಸ್ಟೇಜ್ ಅದು ಹಾಗೆ 30 ಮೀಟ್ರು 45 ಮೀಟ್ರ್ ಉಂಟು. ಮತ್ತು ಮತ್ತೊಂದು ಬಫೆಗೆ ಬೇಕಾಗಿ ಬೇರೆ ಸಪ್ರೇಟಾಗಿ ನಾವಲ್ಲಿ ಮಾಡಿದ್ದೇವೆ. ಅದು ಹಾಗೆಯೇ 55 ಮೀಟ್ರು 25 ಮೀಟ್ರು ಅದು ಉಂಟು. ಮತ್ತು ಇಲ್ಲಿ ಈ ಹೊರೆ ಕಾಣಿಕೆ ತಂದ ಇದನ್ನೆಲ್ಲ ಇಡಲಿಕ್ಕೆ ಬೇಕಾಗಿ 55 ಮೀಟ್ರು 25 ಮೀಟ್ರನ್ನ ಮತ್ತೊಂದು ಚಪ್ಪರ. ಹಾಗೆ ಅಡಿಗೆದು ಇದು ಅಡಿಗೆ ಮಾಡುವ ಸ್ಥಳ ಅಲ್ಲಿ ಕೂಡ ಹಾಗೆ 45 ಮೀಟ್ರು ಮತ್ತು 34.
ನಮ್ಮ ಊಟದ ವ್ಯವಸ್ಥೆ ಅಂದರೆ ಇಲ್ಲಿ ಒಂದು ದಿವಸಕ್ಕೆ ಅಂದಾಜು ನಮ್ಮದು ಸ್ಟಾರ್ಟಿಂಗ್ 50,000 ಒಂದು ಹೊತ್ತಿಗೆ, ಮತ್ತು 1 ಲಕ್ಷದವರೆಗೆ ಅದರ ಏರ್ಪಾಡಿನ ವ್ಯವಸ್ಥೆಯಲ್ಲಿ ಒಂದು ಹೊತ್ತಿಗೆ 1 ಲಕ್ಷದ ಏರ್ಪಾಡಿನ ವ್ಯವಸ್ಥೆಯಲ್ಲಿ ನಾವು ಇದನ್ನು ತೀರ್ಮಾನಿಸಿದ್ದೇವೆ. ಮತ್ತು ಕೆಲವು ದಿವಸದಲ್ಲಿ ಜಾಸ್ತಿ ಇರ್ಬೋದು. ಮತ್ತು ಎಲ್ಲ ದಿವಸವೂ ಹಾಗೆ ನಮಗೆ 24 ಗಂಟೆ ಒಂದು ಚಾಯ ಕಾಫಿ ವಾಲಂಟಿಯರ್ಸ್ಗೆ ಆಗಲಿ ಮತ್ತು ಬಂದವರಿಗೆ ಅದು ಕಂಟಿನ್ಯೂ ಆಗಿ ರಾತ್ರಿ ಆಗಲ್ಲಂತಿಲ್ಲ. ಹಾಗೆಂದರೆ 24 ಗಂಟೆ ಕೂಡ ಭಜನೆ ನಡೀತಾ ಉಂಟು. ಕೆಲವು ಕಾರ್ಯಕ್ರಮ 3 ಸ್ಟೇಜ್ ಇದೆ. ಒಂದು ಇಲ್ಲಿ ಫಸ್ಟ್ ಸ್ಟೇಜಿ ಎಲ್ಲಿ ಧಾರ್ಮಿಕ ಸಭೆ ಮತ್ತು ಇಂಥದ್ದೆಲ್ಲ, ಮತ್ತೊಂದು ಸ್ಟೇಜಿ ಕೆಲವು ಇದು ಮಕ್ಕಳ ಕಾರ್ಯಕ್ರಮ, ಸಂಗೀತ ಇಂಥದ್ದೆಲ್ಲ ನಡೀತದೆ. ಮತ್ತೊಂದು ಅಲ್ಲಿ ಆ ಕಡೆಯಲ್ಲಿ ಒಂದು ಸ್ಟೇಜ್ ಮಾಡಿದ್ದೀವಿ, ಅಲ್ಲಿ ಯಕ್ಷಗಾನ ಮತ್ತು ತಾಳಮದ್ದಲಿ ಇಂಥದ್ದೆಲ್ಲ ಆ 3 ಸ್ಟೇಜಿಯಲ್ಲಿ. ಮತ್ತು ಭಜನೆ ಸ್ಟೇಜಿ ಬೇರೆಯೇ ಆಗಲಿಕ್ಕೆ ಉಂಟಲ್ಲಿ, ಅದು 24 ಗಂಟೆ ಭಜನೆ. ಅಲ್ಲಿಂದ 26ಕ್ಕೆ ಸ್ಟಾರ್ಟ್ ಆದರೆ ಏಪ್ರಿಲ್ ಅಲ್ಲ, ಮತ್ತು ಜಾತ್ರೆ ಉಂಟು, ಆ ಜಾತ್ರೆ ಕಲಿಯೋರೇ ಕಂಟಿನ್ಯೂ ಆಗಿ ಭಜನೆ ನಡೆಯುತ್ತೆ. ಎಲ್ಲ ಕಾರ್ಯಕ್ರಮದ ಟೀಮ್ ಆದ ಕಾರಣ ನಾವು 3 ವೇದಿಕೆ ಮಾಡಲಿಕ್ಕೆ ಅಗತ್ಯ ಬಂದದ್ದು, ಇಲ್ಲಾಂದರೆ ಒಂದೇ ವೇದಿಕೆಯಲ್ಲಿ ಸರಿ ಮಾಡುವಂಥದ್ದು ಅದು. ಆದ ಕಾರಣ 3 ವೇದಿಕೆಯನ್ನು ಮಾಡಿದ್ದೇವೆ. ಮತ್ತು ನಾಲ್ದು ಹೊರೆ ಕಾಣಿಕೆ ಎಲ್ಲ ತುಂಬ ಕಡೆಯಿಂದ ಬರುವ ನಿರೀಕ್ಷೆ ಇದೆ ನಮಗೀಗ. ಈ ಇಲ್ಲಿ ಈ ಹೊರೆ ಕಾಣಿಕೆ ನೀಡುವ ಸ್ಥಳ ಅಷ್ಟು ಸಾಕಾಗಲಿಕ್ಕಿಲ್ಲ ಅಂತ ಒಂದು ಕೂಡ ಅಭಿಪ್ರಾಯ ಇದೆ. ಆದಷ್ಟು ಒಂದು ಉಚಿತವಾಗಿ ಮಾಡಿದ್ದೇವೆ. ಇನ್ನು ಯಾವುದೆಲ್ಲ ಹೇಗೆಲ್ಲ ಆಗ್ತದಂತ ಆ ದೇವರ ಕೈಯಲ್ಲಿ. ಬಾಕಿ ಇರುವಂಥದ್ದು ಎಲ್ಲ ಭಕ್ತಾದಿಗಳು ಈಗಲೂ ಕೂಡ ಒಂದು ನಿನ್ನೆಯಿಂದ ಸಾಧಾರಣ ನಿನ್ನೆ ಒಂದು 1000 1500 ಜನ ಕರಸೇವೆ ಹಾಗೆ ಮಾಡಿ ಇವತ್ತಾಗಿ ಬೆಳಿಗ್ಗೆಯಿಂದ ಒಂದು 5-6 ಟೀಮು ಕೆಲಸ ಮಾಡಿದೆ. ಈಗ ಕೂಡ ಒಂದು ಟೀಮ್ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದು ಈಗ ನಮಗೆ ಮೊನ್ನೆಯಿಂದಲೇ ಇಲ್ಲಿ ಬ್ರಹ್ಮೋತ್ಸವ ಶುರುವಾಗಿದಾಗೆ ಆಗ್ತದೆ. ಸಾಧಾರಣ ಅಷ್ಟು ಜನ, ಈಗ ಒಂದು 2000 ಜನ, 1500 2000 ಜನ ದಿವಸ ಇದ್ದಾರೆ.
ನಮಸ್ತೆ, ನಾನು ಸುನಿಲ್ ಕುದ್ರೆಪಾಡಿ, ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿನಾಯಕ ಕ್ಷೇತ್ರದ ಅಷ್ಟಬಂಧ ಹಾಗೂ ಮೂಡಪ್ಪ ಸೇವೆ ಸಮಿತಿಯ ಸ್ವಯಂ ಸೇವಕರ ಚೇರ್ಮನ್ ಆಗಿ ಜವಾಬ್ದಾರಿ ನಿರ್ವಹಿಸ್ತಿದ್ದೇನೆ. ನನ್ನ ಜೊತೆಗಿರುವವರು ಶ್ರೀ ವಿನೋದ್, ಇವರು ಪಾರ್ಕಿಂಗ್ನ ಜವಾಬ್ದಾರಿಯ ಕನ್ವೀನರ್ ಆಗಿದ್ದಾರೆ. ಕ್ಷೇತ್ರದಲ್ಲಿ ನಡೆಯುವ ಇದೇ ಬರುವ ಮಾರ್ಚ್ 27ರಿಂದ ಏಪ್ರಿಲ್ 7ರವರೆಗೆ ನಡೆಯುವ ಅಷ್ಟಬಂಧ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆಯಲ್ಲಿ ಭಕ್ತಾದಿಗಳಿಗೆ ವಾಹನ ಇಡಲು ಯಾವುದೇ ತೊಂದರೆ ಆಗಬಾರದೆಂಬ ಉದ್ದೇಶದಿಂದ ಕಾಸರಗೋಡಿನ ಭಾಗದಿಂದ ಬರುವವರು ಪರಕ್ಕಿಲದಿಂದ ಎಡಕ್ಕೆ ತಿರುಗಿ ಚೇನಕ್ಕೋಡಿನಲ್ಲಿರುವ ಸುಮಾರು 10 ಎಕರೆ ಮೇಲ್ಪಟ್ಟ ವಿಶಾಲವಾದ ಗದ್ದೆ ಇದೆ, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಅಲ್ಲಿಂದ 5 ನಿಮಿಷದಲ್ಲಿ ದೇವಸ್ಥಾನಕ್ಕೆ ನಡೆದುಕೊಂಡು ಬರುವ ವ್ಯವಸ್ಥೆ ಇದೆ. ಹಾಗೆಯೇ ಮಂಗಳೂರು, ಕುಂಬಳೆ, ತಲಪಾಡಿ ಈ ಭಾಗದಿಂದ ಬರುವವರು ಪಟ್ಲದಲ್ಲಿ 30 ಎಕರೆ ಜಾಗ ಇದೆ. ಅಲ್ಲಿ ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಹಾಗೆಯೇ ಬೈಕ್ ಕಾಸರಗೋಡು ಗೋಡು ಭಾಗದಿಂದ ಬರುವ ಬೈಕ್ ಸವಾರರಿಗೆ ಪರ್ಕೆಲದಿಂದ ಎಡಕ್ಕೆ ತಿರುಗಿ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ವಿಶಾಲವಾದ ಒಂದು ಮೈದಾನ ಬೈಕ್ ಪಾರ್ಕಿಗೆ ವ್ಯವಸ್ಥೆ ಮಾಡಿದ್ದೇವೆ. ಹಾಗೆಯೇ ಬದಿಯಡ್ಕ, ಪುತ್ತೂರು, ಸುಳ್ಯ ಈ ಭಾಗದಿಂದ ಬರುವವರಿಗೆ ಏರಿಕಾಳದಲ್ಲಿ 5 ಎಕರೆ ವಿಶಾಲವಾದ ಮೈದಾನದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಹಾಗೆಯೇ ಅಲ್ಲಿ ಸ್ವಲ್ಪ ಮುಂದೆ ಬೈಕಿಗೂ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಕಾಸರಗೋಡು ಜಿಲ್ಲೆಯ ಚರಿತ್ರೆಯಲ್ಲೇ ದಾಖಲಾಗುವಂಥ ಮಧೂರು ಕ್ಷೇತ್ರದಲ್ಲಿ ನಡೆಯುವ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆಯು ಯಶಸ್ವಿಯಾಗಲು ಅನೇಕ ಸ್ವಯಂ ಸೇವಕರು ಎಲ್ಲ ರೀತಿಯಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಈ ಕಾರ್ಯಕ್ಕೆ ಎಲ್ಲ ಭಗವತ್ ಭಕ್ತರು ನಮ್ಮೊಂದಿಗೆ ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಕ್ಷೇತ್ರದಲ್ಲಿ ನಡೆಯುವ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆ ಸಮಯದಲ್ಲಿ ದಿನಕ್ಕೆ 3000ದಂತೆ ಸ್ವಯಂ ಸೇವಕರ ನಿಯೋಜನೆಯನ್ನು ನಾವು ಮಾಡಿದ್ದೇವೆ. ಕಾಸರಗೋಡು ಜಿಲ್ಲೆಯಲ್ಲಿ ಬರುವ 17 ಪಂಚಾಯತ್ ಮತ್ತೊಂದು ಮುನ್ಸಿಪಾಲ್ಟಿ, ಚಂದ್ರಗಿರಿಗಿಂತ ಈ ಭಾಗ ಇರುವ ಎಲ್ಲ ಪಂಚಾಯತ್ಗಳಿಂದ ನಾವು ದಿನಕ್ಕೆ 3000ದಂತೆ ಸ್ವಯಂ ಸೇವಕರನ್ನು ಮಧೂರಿಗೆ ಬರುವಾಗೆ ವ್ಯವಸ್ಥೆ ಮಾಡಿದ್ದೇವೆ. ಇದರಲ್ಲಿ ಪಾರ್ಕಿಂಗಿಗೆ ಸುಮಾರು 1000 ಸ್ವಯಂ ಸೇವಕರ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅವರು ಶಿಫ್ಟಿಂಗ್ ಪ್ರಕಾರ 2 ಶಿಫ್ಟಿಂಗಲ್ಲಿ ಅವರು ಕೆಲಸವನ್ನು ನಿರ್ವಹಿಸಲಿದ್ದಾರೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ.
ನಾನು ಶ್ರೀಕಾಂತ್ ಗುಲ್ಗುಂಜಿ ಅಂತ ಅಗಲ್ಪಾಡಿಯಿಂದ. ಮಧೂರು ಬ್ರಹ್ಮಕಲಶಕ್ಕೋಸ್ಕರ ನಮಗೆ ಸೇವಾ ಕೌಂಟರ್ ಮಾಡುವಂಥ ಒಂದು ಜವಾಬ್ದಾರಿ ಸಿಕ್ಕಿದೆ. ಹಾಗೆ ಅಕೌಂಟ್ಸ್ ಮಾಡುವಂಥ ಜವಾಬ್ದಾರಿ ಸಿಕ್ಕಿದೆ. ಅದು ನಾನು ನಿಭಾಯಿಸ್ತಾ ಇದ್ದೇನೆ. ಈಗ ಇಲ್ಲಿ ನಮ್ಮ ಸೇವಾ ಕೌಂಟರ್ನ ನೆಟ್ವರ್ಕಿಂಗ್ ನಡೀತಾ ಉಂಟು. ಒಂದು 25 ಕಂಪ್ಯೂಟರ್ಗಳನ್ನು ಅಳವಡಿಸಿ ಸಾಫ್ಟ್ವೇರ್ಗಳ ಮೂಲಕ ಬರುವಂಥ ಭಕ್ತರಿಗೆ ಸೇವೆ ನೀಡುವ ಕೆಲಸ ನನಗೆ ಸಿಕ್ಕಿದೆ. ಹಾಗೆ ಅದರ ಜವಾಬ್ದಾರಿಯನ್ನು ನಾನು ಈಗ ನಿಭಾಯಿಸ್ತಾ ಇದ್ದೇನೆ. ಇನ್ನು ಸಾಮಾನ್ಯ 7ನೇ ತಾರೀಕಿನವರೆಗೆ ನಮಗೆ ಈ ಜವಾಬ್ದಾರಿ ಉಂಟು. ಹಾಗೆ ಬರುವ ಭಕ್ತರಿಗೆ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದಂಥ ಸ್ವಾಗತವನ್ನು ಬಯಸ್ತೇನೆ.